ತಿರುಪತಿ ಲಡ್ಡುನಲ್ಲಿ ಹಂದಿಯ ಹಾಗೂ ಹಸುವಿನ ಕೊಬ್ಬು. ತಿರುಪತಿ ಲಡ್ಡಿನಲ್ಲಿ ಹಂದಿ ಹಾಗೂ ಹಸುವಿನ ಕೊಬ್ಬು ಮಿಶ್ರಣವಾಗಿದೆ ಅಂತೇಳಿ ಲ್ಯಾಬ್ ರಿಪೋರ್ಟ್ ಬಂದಿದೆ. ವಿಶ್ವ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾದಂತಹ ತಿರುಪತಿ ತಿರುಮಲ ತಿರುಪತಿ ದೇವಸ್ಥಾನದಲ್ಲಿ ಇಂತಹ ಒಂದು ಘಟನೆ ನಡೆದಿರೋದು ನಿಜಕ್ಕೂ ಒಂದು ದುರಂತವೇ ಸರಿ. ತಿರುಮಲ ತಿರುಪತಿ ದೇವಸ್ಥಾನದ ಲಡ್ಡುವಿನಲ್ಲಿ ದನದ ಕೊಬ್ಬು ಹಾಗೂ ಹಂದಿಯ ಕೊಬ್ಬನ್ನು ಮಿಶ್ರಣ ಮಾಡಲಾಗಿದೆ ಅಂತ ಆರೋಪಿಸಿದಂತಹ ಚಂದ್ರಬಾಬು ನಾಯ್ಡು ಅವರ ಆರೋಪಕ್ಕೆ ಪುಷ್ಟಿ ನೀಡುವಂತಹ ಒಂದು ಘಟನೆ. ಏನು ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಿದಂತಹ ಲಡ್ಡುವಿನಲ್ಲಿ ದನದ ಕೊಬ್ಬು ಹಾಗೂ ಹಂದಿಯ ಕೊಬ್ಬು, ಮೀನಿನ ಎಣ್ಣೆ ಇವು ಇದೆ ಅಂತ ಲ್ಯಾಬ್ನಲ್ಲಿ ಸಾಬೀತಾಗಿದೆ. ಈ ಘಟನೆ ಬಗ್ಗೆ ವಿವರಣೆ ನೀಡಿದಂತಹ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು.
దేవుని దగ్గర పెట్టే ప్రసాదం అపవిత్రం చేసే విధంగా ఓసారి బాధేస్తుంది. నాసి రకమైన ఇంగ్రీడియంట్సే కాకుండా ఎనిమల్ ఫ్యాట్ కూడా వాడారని, ఏది గీకు బదులు. ఈరోజు స్వచ్ఛమైన గీ తెమ్మన్నాం, ప్రక్షాళన చేయమన్నాం, నాణ్యత పెరిగింది, ఇంకా కూడా నాణ్యత పెంచుతాం. అల్టిమేట్గా వెంకటేశ్వర స్వామి మన రాష్ట్రంలో ఉండడం మనందరి అదృష్టం.
ಇದು ವಾದವನ್ನು ಮುಂದಿಡ್ತಾ ಇರೋದು ಎರಡು ಪಕ್ಷಗಳು, ಅಂದರೆ TDP ಹಾಗೂ YSR. ರಾಜಕೀಯದಲ್ಲಿ ಎಂತಹ ಒಂದು ಘಟನೆಗಳನ್ನು ನಡೀತವೆ, ನಾವು ನೋಡ್ತಾ ಇರ್ತೀವಿ. ಆದ್ದರಿಂದ ಈ ಘಟನೆಯನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿಯೇ ಅರ್ಥ ಮಾಡ್ಕೊಳ್ಬೇಕು. ಯಾಕಂದರೆ ಇವು ರಾಜಕೀಯವಾಗಿ ಆರೋಪಗಳು. ಇವು ಲ್ಯಾಬ್ ರಿಪೋರ್ಟ್ ಅಂತೂ ಬಂದಿದೆ, ಅದಂತೂ ನಿಜ. ಆದ್ರೇನು ನಾವು ಈ ರಾಜಕೀಯ ಒಂದು ಆಟದಲ್ಲಿನೇ ನಾವು ತುಂಬ ಗಂಭೀರವಾಗಿ ಈ ಘಟನೆಯನ್ನು ಪರಿಗಣಿಸಿ ಯೋಚನೆ ಮಾಡಿ ನೋಡಬೇಕಾಗಿದೆ. ಇಲ್ಲಿ ಗಮನಿಸಬೇಕಾಗಿರೋ ಒಂದು ವಿಷಯ ಏನಂದರೆ, ತಿರುಮಲ ತಿರುಪತಿ ದೇವಸ್ಥಾನವನ್ನು ಅದರದೇ ಆದಂತಹ ಒಂದು ಟ್ರಸ್ಟ್ ಇದೆ. ತಿರುಮಲ ತಿರುಪತಿ ದೇವಸ್ಥಾನ ಟ್ರಸ್ಟ್ ಅಂತ ಇದೆ. ಅದು ತುಂಬಾ ದೊಡ್ಡದಾದಂತಹ ಒಂದು ಟ್ರಸ್ಟು, ದೇವಸ್ಥಾನ ಮಂಡಳಿ. ಅದನ್ನು ಕಣ್ಣು ತಪ್ಪಿಸಿ ಇಂತಹ ಒಂದು ಘಟನೆಗಳು ನಡೆಯೋದಕ್ಕೆ ತುಂಬಾ ಕಷ್ಟ. ಆದ್ರೂ ಸಹ ಇಂಥ ಒಂದು ಘಟನೆ ನಡೆದಿದೆ ಅಂತೇಳಿ ಲ್ಯಾಬ್ ರಿಪೋರ್ಟ್ ಹೇಳ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ, ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ.